好的 ಇಲ್ಲೇ ಕೋಳಿ ಸರ್ಕಲ್ ಮಾರ್ಕೆಟ್ ಇತ್ತು ಆವಾಗಲಿಂದ ಇಲ್ಲಿ ಬಂದು ಅಲ್ಲಿ ತೆಗೆದ್ರು ಇಲ್ಲಿ ಬಂದು ನಾವು ಜೀವನ ಮಾಡಿದ್ರು ಎಲ್ಲರೂ ಇಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ರು ವ್ಯಾಪಾರ ಮಾಡ್ಕೊಂಡಿದ್ರು ಆಮೇಲೆ ಸ್ವಲ್ಪ ಜನ ಏನು ಮಾಡಿದ್ರು ಕೆ ಪಿ ಎಮ್ ಸಿ ಮಾರ್ಕೆಟ್ ಹೋದರು ಅಲ್ಲಿ ಐದು ಲಕ್ಷ ಆರು ಲಕ್ಷ ಲಂಚ ಕೊಟ್ಟಿದ್ದವ್ರಿಗೆ ಮಂಡಿಗಳು ಕೊಟ್ಟರು ಜಾಗಗಳು ಕೊಟ್ಟರು ನಮಗೇನು ಅನಾಥರ ಹಾಗೆ ನಾವು ಇಟ್ಕೊಂಬಿಟ್ರು ಇಲ್ಲಿ ಇವಾಗ ಈ ಜಾಗವನ್ನು ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾ ಇದ್ದಾರೆ ಏನೋ ಮಹಾಲ್ ಕಟ್ಟಬೇಕಂತಾರೆ ಸರ್ ಬಡ ಗುಡಿಸ್ಲೆಲ್ಲ ಗುಡ್ಸ್ಲೆಲ್ಲ ತೆಗೆದ್ಬಿಟ್ಟು ಮಹಲ್ ಕಟ್ಟದ್ರೆ ಏನು ಪ್ರಜ್ಞಾ ಈ ಚರಣಿಗಳ ಮೇಲೆ ಅಂಗಡಿಗಳು ಕೊಟ್ಟವ್ರೆ ಈ ಚರಣಿಗಳು ವಾಶ್ನೆ ತಿನ್ಕೊಂಡು ನಾಲ್ಕೈದು ವರ್ಷದಿಂದ ನಾವು ಬಾಳ್ತಾ ಇದ್ದೀವಿ ಆ ಹೆಣ್ಮಕ್ಳು ಬಾಳ್ತಾ ಇದ್ದಾರೆ ವಾಶ್ನೆ ಪೂರ್ತಿ ತುಮಕೂರು ಗೋಬ್ ವಾಷ್ನೆಲ್ಲಿಗೆ ಐತೆ ಅದ್ದೊಳು ಜೀವನ ಮಾಡಿದ ಯಾಕಂದರೆ ಮುಂದಕ್ಕೆ ನಮಗೆ ಸರ್ಕಾರ ಏನೋ ಒಂದು ಅನುಕೂಲ ಮಾಡ್ಕೊಡ್ತಾಯಿದೆ ಅಂತ ಇಲ್ಲಿ ನಾವು ಬೇರೆಯವ್ರಿಗೆ ಮಹಲ್ಗೆ ಕೊಟ್ಟವ್ರೆ ಅದರಲ್ಲಿ ನಮಗೆ ಇದೆ ನಮಗೆ ಕೊಡಲಿ ಅಂಗಡಿಗಳು ನಮಗೆ ಮಾಡ್ಕೊಳ್ಳಿ ಬಡವ್ರಿಗೋಸ್ಕರ ಮಾಡಿಕೊಳ್ಳಿ ನಾವು ಬಾಡಿಗೆ ಕಟ್ತೀವಿ ಆಮೇಲೆ ಬಾಡಿಗೆ ಕಟ್ತೀವಿ ನಾವು ಏನು ಹೇಳ್ತಾರೆ ಬಾಡಿಗೆ ಕಟ್ತೀವಿ ಮುನ್ಸಿಪಲ್ಗೆ ನಾವು ಸುಂಕ ಕಟ್ತಾ ಇದ್ದೀವಿ ಇನ್ನೂರ್ಗು ಸುಂಕ ಕಟ್ತಾನೆ ಇದೀವಿ ಅಂತದ್ದು ಆಶೋಚನೆ ಮಾಡಿಬಿಟ್ರೆ ನಮಗೆ ಎಲ್ಲ ಎಲ್ಲ ಹೇಳ್ತಾರೆ ನೇತಾಗಳು ಲೀಡರ್ಗಳು ಎಲ್ಲ ಹೇಳ್ತಾರೆ ಎಲೆಕ್ಷನ್ ಗೆಲ್ಲೋ ನಿಮ್ಗೆ ಬಿಲ್ಡಿಂಗ್ ಮಾಡ್ಕೊಡ್ತೀನಿ ಅಂದ್ರೆ ಇಡೋ ಕಿತ್ತು ಬಿಡ್ತಾರೆ ಈ ಆಶ್ವಾಸನೆ ನಮಗೆ ಬೇಕಾಗಿಲ್ಲ ನಮಗೆ ರೈಟಿಂಗ್ ಅಲ್ಲಿ ಒಂದು ಮಾತು ಬರ್ಕೊಳ್ಳಿ ಆಮೇಲೆ ಇದು ಕಟ್ಗಡೆ ಕಡ್ಲಿ ಇಲ್ಲ ಅಂದ್ರೆ ಈ ಕಟ್ಕಡೆ ಕಟ್ಟ ಕೊಡಲ್ಲ ನಾವು ಯಾವುದೇ ಕಾರಣದಿಂದ ನಾವು ಅಡ್ತಾಲ್ ಮಾಡ್ತೀವಿ ಎಲ್ಲಿವರೆಗೂ ಹೋಗ್ ಹೋಗ್ಬೇಕು ಹೋಗ್ತೀವಿ ನಾವು ಯಾಕೆ ತೆಗಿತಾರ ದೇವಸ್ಥಾನ ಅಲ್ಲಿ ಇತ್ತು ದೇವಸ್ಥಾನ ಅಲ್ಲೇ ಇರ್ಬೇಕು ಅಲ್ಲೇ ಇರ್ಲಿ ಯಾಕೆ ದೇವಸ್ಥಾನ ಬರೇ ಬರೀ ಏನು ಅಂಗಡಿಗಳ ಪೆಟ್ಟಿ ಅಂಗಡಿನ ಇಲ್ಲ ಏನ ಹೊಸ ಇಲ್ಲಿಂದ ಅಲ್ಲಿಗೆ ಇಕ್ಕಾಕಿ ದೇವಸ್ಥಾನ ಎಲ್ಲ ಐತೆ ಅಲ್ಲಿರಲಿ ವಾಸ್ತು ಟೆಪ್ ದೇವಸ್ಥಾನ ಕಟ್ಟಿರೋದು ಸರ್ ದೇವಸ್ಥಾನ ಅಲ್ಲೇ ಇರ್ಬೇಕು ಯಾವ ದೇವ್ರಿಗೆ ತಗೊಂಡೋಗಿ ತಗೊಂಡೋಗಿ ಇಟ್ಬಿಟ್ರೆ ಬಿಡ್ರೆ ನಿಮ್ ಮನೆಗೆ ತೆಗೆದ್ಬಿಡಿದ್ರೆ ನಿಮ್ ಲೀಡರ್ಗಳು ನಿಮ್ ಮನೆ ತೆಗೆದು ದೇವಸ್ಥಾನ ಎಲ್ಲ ಅಲ್ಲೇ ಇರ್ಬೇಕು ಯಾವುದೇ ಕಾರಣದಿಂದ ದೇವಸ್ಥಾನ ಅಲ್ಲಾಡ್ಕೊಡ್ದು ಹೇಳ್ತಾ ಮಿನಿಸ್ಟರ್ಗಳು ಹೇಳಿದ್ರ ಆ ಶಾಸನೆ ಮಾಡ್ತಾರೆ ಕೊಡ್ತೀವಿ ಅಂದ್ರೆ ಆಮೇಲೆ ಮಹಲ್ ಕಟ್ಟ್ಮೆಲ್ಲ ಮುಚ್ಚಿಕ್ ಬಿಡ್ತಾರೆ ಮಹಲ್ ಕಟ್ ಬಿಡ್ತಾರೆ ಆಮೇಲೆ ಇರೋ ಎಲ್ಲ ಎತ್ತಿ ಕಳಿಸ್ಬಿಡ್ತಾರೆ ಹೋಗಿ ನೀವು ಬಾಳ್ಕೊಳ್ಳಿ ಸರ್ ನಮಗ್ ಜಾಗ ಕೊಡ್ಲಿ ಇದು ಯಾರಿಗೂ ಏನು ಕೊಡೋದೇ ಅವಶ್ಯಕತೆ ಇಲ್ಲ ನಾವಿಲ್ಲಿ ಇಲ್ಲಿ ನಾವಿಲ್ಲಿ ನಾವ್ ಜೂನ ಮಾಡಿರೋರು ನಾವಿಲ್ಲಿ ಬದುಕಿರೋರು ನಮ್ಗೆ ಅಂಗಡಿಗಳು ಕಟ್ಕೊಳ್ಳಿ ನಾವು ವ್ಯಾಪಾರ ಮಾಡ್ತೀವಿ ನಾವು ಅಡ್ವಾನ್ಸ್ ಕೊಡ್ತೀವಿ ಬಾಡಿಗೆ ಕೊಡ್ತೀವಿ ದಯವಿಟ್ಟು ಹೋರಾಟ ಕೈ ಬಿಡೋಲ್ಲ ನಾವು ಎಲ್ಲಿವರೆಗೂ ಅಂದರೆ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ ಖುದ್ದು ಸಾಮಾನ್ ಅಂತ ಪುರುಡಿನ ಅಧ್ಯಕ್ಷ ನಾನು ಅಕೌಂಟಿಂದಾಗ್ಲಿ ಅಥವಾ ಎಪಿ ಎಮ್ ಸಿ ಕಾಯ್ದೆ ಅಡಿ ಏನ್ ಮಾಡ್ಬೇಕಾಯ್ತು ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಿಕೊಟ್ಟು ಯಾರು ಮೂಲತಃ ಇಲ್ಲಿ ತರಕಾರಿ ಮಾಡ್ತಿದಾರೆ ಅವ್ರಿಗ ಅನುಕೂಲ್ ಮಾಡ್ಕೊಡ್ಬೇಕಾಗಾಯ್ತು ಇವ್ರು ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಬಿಲ್ಡಿಂಗ್ ಕಟ್ಟಿ ಯಾರಿಗ ಯಾರು ಪರವಾಗಿದ್ದಾರೆ ಅಂತ ಹೇಳಿ ನಾವು ಕೇಳೊಂದು ಸರ್ಕಾರಕ್ಕೆ ಕ್ವೆಷನ್ ಮಾಡಲ್ಲ ಈಗ ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಾದ್ಮೇಲೆ ಫಸ್ಟ್ ಇವ್ರಿಗೂ ಕೂಡ ಸರ್ ಅದು ಪ್ರೈವೇಟೈಸೇಷನ್ ಮೂವತ್ತು ವರ್ಷಕ್ಕೆ ಪ್ಲೀಸ್ ಕೊಟ್ಟು ತಗೊಂಡು ಮಾಡಿರ್ಬೇಕಾರೆ ಅಲ್ಲಿ ಪ್ರ ಅವ್ರು ಬಂದ್ ಅಧಿಕಾರ ಚಲೋ ಇದು ಮಾಡ್ತಾರೆ ಆ ಅವಾಗ ಇಲ್ಲಿ ಬಡವರೆಲ್ಲೋಗ್ಬೇಕು ಇಲ್ಲಿ ತರಕಾರಿ ಮಾಡಂತ ವ್ಯಾಪಾರ ವ್ಯಾಪಾರಸ್ಥೆಗಳು ಎಲ್ಲೋಗ್ಬೇಕು ಹ ಅವ್ರಿಗೆ ಏನು ಇವ್ರ ಕಾನೂನು ಮೂಲಕ ಏನು ಇಷ್ಟ ಈಗ ಒಂದು ಒಂದು ಆ ಥರ ಅವಕಾಶ ಮಾಡ್ಕೊಡ್ತೀವಿ ಅಂತ ಇನ್ನೊಂದು ಏನಂತಂದ್ರೆ ಮೊದಲು ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅದನ್ನ ಸೈಡಿಗೆ ಫಸ್ಟ್ ಏನು ಮಾಡ್ತಾರೆ ಇಲ್ಲಿ ಮೂಲತ ಹೈಲಿ ತಲಾಂತರದಿಂದ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ಆಗ್ದಂಗೆ ಇಲ್ಲಿ ಗಣೇಶ ದೇವಸ್ಥಾನ ಇದೆ ಈ ಗಣೇಶ ದೇವಸ್ಥಾನ ಯಾವುದಕ್ಕೂ ನಾವು ಧಕ್ಕೆ ಆಗಬಾರ್ದು ಇದು ನಮ್ಮ ಭಾವನೆಗಳನ್ನ ಹೊಡೆದಂಗೆ ಆಗುತ್ತೆ ನಾವು ಯಾವ ಯಾವುದೇ ರೀತಿಯಾದ ಗಣೇಶ ವಿಗ್ರಹ ಚದುರ್ಬಾರ್ದು ಇದನ್ನು ನೆಕ್ಸ್ಟ್ ಏನು ಮಷರಿ ಏನು ಮಾಡ್ಸಬೇಕಂದ್ರೆ ಇದನ್ನು ಈ ಸಿಟಿ ಕಾಂಪ್ಲೆಕ್ಸ್ ಏನ್ ಅವಾಯ್ಡ್ ಮಾಡ್ಬೋದು ಇಲ್ಲಿ ಏನಿದ್ದಾರೆ ಇಲ್ಲಿ ಏನ್ ಚರಂಡಿಗೆ ಮೇಲೆ ಚರಂಡಿ ಮೇಲೆ ವರ್ಷದಿಂದ ವ್ಯಾಪಾರ ಮಾಡ್ತಿದ್ದಾರೆ ಸಣ್ಣ ಹೆಣ್ಮಕ್ಳು ಅಥವಾ ಮಕ್ಕಳನ್ನ ಕಟ್ಕೊಂಡು ಬಡ ಜನತೆ ಏನ್ ಮಾಡ್ತಾ ಇದಾರೆ ಅವರಿಗೆ ಅನುಕೂಲ ಮಾಡ್ಕೊಡ್ಲಿ ಮುನ್ಸಿಪಾಲ್ಟಿಯಿಂದ ಇರ್ಬೋದು ಎ ಪಿ ಎಂ ಸಿ ಕಾಯ್ದೆ ಪರವಾಗಿ ಅವರಿಗೆ ಫಸ್ಟ್ ಅಂಗಡಿ ನಿರ್ಮಾಣ ಮಾಡಿ ಸುಸಜ್ಜಿತವಾಗಿ ಅವ್ರಿಗೊಂದು ಗೂಡ್ ಆಮೇಲೆ ಇಲ್ಲಾಂದರೆ ಅವಮೇಲೆ ನಾವು ಇವ್ರು ಬೇಕಂದ್ರೆ ಇವರು ಇದು ಮಾಡ್ಕೊಳ್ಳಿ ಏನಂದ್ರೆ ಅದು ಮಲ್ಟಿ ಕಾಂಪ್ಲೆಕ್ಸ್ ಅಲ್ದಲೆ ಬಡವ್ರಿಗೆ ಆಗಲಿ ಒಂದು ಬಿಲ್ಡಿಂಗ್ ಕಟ್ಟಿ ಕೊಟ್ಟಿದ್ರೆ ನಾವು ಯಾವುದೇ ಓದೇ ಇರಲಿಲ್ಲ ಅದು ಬಿಟ್ಟರೆ ಇವರು ಬಡವ್ರು ನಾವು ಹೊಟ್ಟೆ ಮೇಲೆ ನೋಡ್ದು ಮಲ್ಟಿ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರಲ್ಲ ಇದು ಯಾವ ರೀತಿ ನ್ಯಾಯ ಇವರು ಬಡವರ ಪರವಾಗಿ ಜಿ ಕಾನ್ಯಾ ಸರ್ಕಾರ ಏನಿದೆ ಬಡವರ ಪರವಾಗಿ ಇದ್ದೀವಿ ಇದೀವಿ ದಲಿ ದೀನ ದಲಿತರ ಭಾಗವಾಗಿ ಇದ್ದೀವಿ ಅಂತ ಹೇಳ್ಬೇಕಾದ್ರೆ ಆಲ್ಮೋಸ್ಟ್ ಇಲ್ಲೆಲ್ಲ ದಲಿತ ಜನಾಂಗ ಇದೆ ಅಲ್ಲಿ ಹೋರಾಟ ಮಾತ್ರ ಕೈ ಬಿಡಲ್ಲ ಮಾತ್ರ ಕೈ ಬಿಡಲ್ಲ ಯಾವ بےکو! جے <pedestrianfunded> いいですね。